ಆಟಿಕೆಗಳಿಗೆ ಚೀನಾದ ಮೊರೆ ಹೋಗುವ ಒಂದು ಕಾಲವಿತ್ತು. ಆದರೆ ಇದೀಗ ಇತ್ತೀಚಿನ ಕೆಲವು ವರ್ಷಗಳಿಂದ ನಮ್ಮ ದೇಶದ ಆಟಿಕೆ ಉದ್ಯಮ ಗಣನೀಯವಾಗಿ ಬೆಳೆಯುತ್ತಿದೆ. ಈ ಮೂಲಕ ಶೇಕಡ ಎಪ್ಪತ್ತರಷ್ಟು ಚೀನಿ ಆಟಿಕೆಗಳ ಆಮದು ಕೂಡ ಕಡಿಮೆಯಾಗಿದೆ. ಹಾಗಾದ್ರೆ ನಮ್ಮಲ್ಲಿ ಆಟಿಕೆಗಳ ಉದ್ಯಮ ಇಷ್ಟು ಎತ್ತರಕ್ಕೆ ಬೆಳೆಯಲು ಕಾರಣವೇನೋ ಗೊತ್ತಾ? ಹೇಳ್ತೀವಿ, ಸ್ಟೋರಿ ನೋಡಿ.
ಕಳೆದ ಕೆಲ ವರ್ಷಗಳ ಹಿಂದಿನವರೆಗೂ ಭಾರತದಲ್ಲಿ ಸಿಗುತ್ತಿದ್ದ ಬಹುತೇಕ ಆಟಿಕೆಗಳು ಅಥವಾ ಬೊಂಬೆಗಳು ಚೀನಾದಿಂದ ಆಮದು ಮಾಡಿಕೊಂಡವಾಗಿದ್ದವು. ಶೇಕಡ ತೊಂಬತ್ತಕ್ಕಿಂತಲೂ ಹೆಚ್ಚು ಆಟಿಕೆಗಳು ಚೀನಾದಿಂದ ಆಮದು ಆಗುತ್ತಿತ್ತು. ಇನ್ನು ದೇಶದಲ್ಲಿ ಯಾವ ವಸ್ತು ನೋಡಿದ್ರೂ ಅದರಲ್ಲಿ ಮೇಡ್ ಇನ್ ಚೈನಾ ಟ್ಯಾಗ್ ಕಾಣ್ತಿತ್ತು. ಆದರೆ ಇದೀಗ ಭಾರತದ ಆಟಿಕೆ ಉದ್ಯಮ ಇತ್ತೀಚಿನ ಕೆಲ ವರ್ಷಗಳಿಂದ ಗಣನೀಯವಾಗಿ ಬೆಳೆಯುತ್ತಿದೆ. ಇದೀಗ ಅದಕ್ಕೆ ಸೆಡ್ಡು ಹೊಡೆಯುವಂತೆ ಶೇಕಡ ಎಪ್ಪತ್ತರಷ್ಟು ಚೈನಾ ಆಟಿಕೆಗಳ ಆಮದು ಕಡಿಮೆ ಆಗಿದೆ. ಹೌದು, ಭಾರತೀಯ ಆಟಿಕೆ ಉದ್ಯಮ ದಿನೇ ದಿನೇ ಪ್ರಬಲಗೊಳ್ಳುತ್ತಿದೆ. ಈ ಮೂಲಕ ಭಾರತ ವಿಶ್ವದ ಆಟಿಕೆ ತಯಾರಿಕೆಯ ದೊಡ್ಡ ಉತ್ಪಾದಕರಾಗಬೇಕು ಎಂಬ ಗುರಿ ಹತ್ತಿರವಾದಂತೆ ತೋರುತ್ತಿದೆ. ಸದ್ಯ ಭಾರತದಲ್ಲಿ ಅರವತ್ತಕ್ಕೂ ಹೆಚ್ಚು ಟಾಯ್ ಕ್ಲಸ್ಟರ್ಗಳ ನಿರ್ಮಾಣವಾಗ್ತಿದೆ. ಕೊಪ್ಪಳದಲ್ಲಿ ಏಕಸ್ ಎಂಬ ಕಂಪನಿ ನಾನೂರು ಎಕರೆಯಷ್ಟು ಬೃಹತ್ ಜಾಗದಲ್ಲಿ ಟಾಯ್ ಕ್ಲಸ್ಟರ್ ನಿರ್ಮಿಸಿದೆ. ಉತ್ತರ ಪ್ರದೇಶದಲ್ಲಿ ನೂರು ಎಕರೆ ಜಾಗದಲ್ಲಿ ಕ್ಲಸ್ಟರ್ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಇನ್ನು ವಿವಿಧ ರಾಜ್ಯಗಳು ಆಟಿಕೆ ತಯಾರಕರಿಗೆ ಸಬ್ಸಿಡಿ ಇತ್ಯಾದಿ ನೀಡಿ ಉತ್ತೇಜಿಸುತ್ತಿದೆ. ಹೀಗೆ ಟಾಯ್ ಕ್ಲಸ್ಟರ್ಗಳ ನಿರ್ಮಾಣದಿಂದ ಹಿಡಿದು ಆಮದು ಸುಂಕ ಇತ್ಯಾದಿ ಕ್ರಮಗಳವರೆಗೆ ಕೇಂದ್ರ ಸರ್ಕಾರದ ವಿವಿಧ ನೀತಿಗಳು ಭಾರತದಲ್ಲಿ ಆಟಿಕೆ ಉದ್ಯಮ ಹುಲುಸಾಗಿ ಬೆಳೆಯಲು ಕಾರಣವಾಗಿವೆ. ಭಾರತದಲ್ಲಿ ಆಟಿಕೆಗಳಿಗೆ ಇರುವ ಬೇಡಿಕೆಯನ್ನ ಪೂರೈಸುವುದರ ಜೊತೆಗೆ ಈಗ ವಿದೇಶಗಳಿಗೆ ರಫ್ತು ಮಾಡುವ ಹಂತಕ್ಕೂ ಈ ಉದ್ಯಮ ಸಜ್ಜಾಗಿದೆ. ಈಗಾಗಲೇ ಅಲ್ಪ ಪ್ರಮಾಣದಲ್ಲಿ ಮಧ್ಯಪ್ರಾಚ್ಯ ಹಾಗೂ ಆಫ್ರಿಕನ್ ದೇಶಗಳಿಗೆ ಆಟಿಕೆಗಳನ್ನ ಭಾರತ ರಫ್ತು ಮಾಡ್ತಾ ಇರೋದು ಗಮನಾರ್ಹ ಬೆಳವಣಿಗೆಯಾಗಿದೆ. ಇನ್ನು ಚೀನಾದ ಆಟಿಕೆಗಳ ಮೇಲೆ ಸರ್ಕಾರ ಆಮದು ಸುಂಕ ಹೇರಿದೆ. ಇದರಿಂದ ಬಹಳ ಅಗ್ಗದ ದರದಲ್ಲಿ ಪ್ರವಾಹೋಪಾದಿಯಲ್ಲಿ ಆಟಿಕೆಗಳು ಭಾರತಕ್ಕೆ ಹರಿದು ಬರೋದು ಕಡಿಮೆ ಆಗಿದೆ. ಇದು ಭಾರತೀಯ ಆಟಿಕೆ ತಯಾರಕರಿಗೆ ಹೆಚ್ಚಿನ ಅವಕಾಶ ಸಿಗಲು ಅವಕಾಶ ಕೊಟ್ಟಿದೆ. ಅಲ್ಲದೆ ಬೆಲೆಯಲ್ಲಿ ಮತ್ತು ಗುಣಮಟ್ಟದಲ್ಲಿ ಚೀನಾವನ್ನ ಸರಿಗಟ್ಟಿ ಜಾಗತಿಕ ಆಟಿಕೆ ಮಾರುಕಟ್ಟೆಯಲ್ಲಿ ಮುಂಚೂಣಿಗೆ ಬರಲು ದೇಶದ ಸ್ಟಾರ್ಟ್ಅಪ್ ಕಂಪನಿಗಳು ನಿರ್ಧರಿಸಿವೆ. ಹೀಗೆ ಮುಂದುವರೆದ್ರೆ ಸದ್ಯ ಎರಡು ಸಾವಿರದ ಮೂವತ್ತರಷ್ಟರಲ್ಲಿ ಭಾರತ ವಿಶ್ವದ ಆಟಿಕೆ ರಾಜಧಾನಿ ಆಗೋದ್ರಲ್ಲಿ ಸಂಶಯವೇ ಬೇಡ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.